ಜನರನ್ನ ಅಧಿಕಾರಿಗಳು ಅನವಶ್ಯಕವಾಗಿ ಏನು ಕಚೇರಿಗೆ ಅಲೆಯುವಂತೆ ಮಾಡಿರ್ತಾರೆ. ಅವರ ಕೆಲಸಗಳು ಒಂದು ನಿಮಿಷದ್ದು ಇದ್ರೂ ಸಹಿತ ಅದಕ್ಕೆ ತಿಂಗಳಗಟ್ಟಲೆ ಸಮಯ ತಗೊಂಡಿರ್ತಾರೆ. ಕೆಲವು ಸಣ್ಣ ಪುಟ್ಟ ಕಾರ್ಯ ಅಂತ ಹೇಳಿ ಅನಿಸ್ತಿದ್ರು ಸಹಿತ ವಿಳಂಬ ಮಾಡಿ ಅದನ್ನು ದೊಡ್ಡದು ಮಾಡಿ ಮತ್ತು ಅದ್ರಾಗ ಲಂಚ ಹೊಡಿಬೇಕು ಅಂತ ಏನು ಪ್ರಯತ್ನ ಮಾಡ್ತಿರ್ತಾರೆ. ಜನರಿಗೆ ನೋವು ಮಾಡುವಂಥ, ಅಗೌರವಿಸುವಂಥ ವಿಳಂಬ ದ್ರೋಹದಿಂದಾಗಿ ನಮ್ಮ ಸರ್ಕಾರಕ್ಕೆ ಒಂದು ರೀತಿ ಕೆಟ್ಟ ಹೆಸರು ಬರುವ ಹಾಗೆ ಜನರನ್ನು ಅಲುಗಿಸುವ ಪ್ರವೃತ್ತಿ ಏನು ಬ್ರಿಟಿಷರ ಕಾಲದಿಂದ ನಡೆದುಕೊಂಡು ಬಂದಿತ್ತು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಜನರ ಸಮೀಪ ಹೋಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದು ನಮ್ಮ ಮುಖ್ಯ ಉದ್ದೇಶ. ಈಡೇರಿಸೋದು ಈ ಜನತಾ ದರ್ಶನದ ಒಂದು ವಿಶೇಷವಾಗಿರ್ತಕ್ಕಂಥ ಗುರಿ ಹಾಗೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವು ಕಳೆದ ಸಲ ಜನತಾ ದರ್ಶನ ಮಾಡಿದ್ವಿ ನಾವು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು. ನನ್ನ ಸ್ನೇಹಿತರಾದ ಪತ್ರಿಕಾ ಸ್ನೇಹಿತರು ಎಲ್ಲರೂ ತಾವಿಲ್ಲೇ ಇದ್ದೀರಿ. ಒಂಬೈನೂರ ಇಪ್ಪತ್ತು ಅರ್ಜಿಗಳು ಸ್ವೀಕಾರ ಆಗಿದ್ದು ನಮಗೆ. ನಮ್ಮ ಗದಗ ಜಿಲ್ಲೆಯೊಳಗನ ನಾವು ಈ ಅರ್ಜಿ ಏನು ಸ್ವೀಕಾರ ಆಗಿದ್ವು, ಈ ಸ್ವೀಕಾರ ಆದ ಅರ್ಜಿಗಳನ್ನು ತಾರ್ಕಿಕ ಹಂತಕ್ಕೆ, ಲಾಜಿಕಲ್ ಎಂಡ್, ಜನರ ಸಮಸ್ಯೆ ಬಗೆಹರಿಯುವವರೆಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಜಿಲ್ಲೆಯವರು ನಾವು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳುವಾಗ ಸಂತೋಷ ಅನಿಸ್ತದೆ. ಎಂಟುನೂರ ಮೂವತ್ತೇಳು ತಾರ್ಕಿಕವಾಗಿ ವಿಲೇವಾರಿ ಆಗದೆ ಬಾಕಿ ಉಳ್ಕೊಂಡಿರುವ ಬರೇ ನೌಕರದಾರರ, ಅಧಿಕಾರಿಗಳ, ನಮ್ಮ ಆಡಳಿತದ ಕಾರಣಕ್ಕೆ ಉಳ್ದಾವು ಅಂತಲ್ಲ. ಈಗ ಯಾವುದೋ ಒಂದು ಉತ್ತಾರದಾಗ ಹೆಸರು ಬದಲೇ ಆಗೋದು, ಅವನ ಮಾಗಣಿ ಬರೋಬ್ಬರಿ ಇರ್ಬೋದು, ಬಂದಿದ್ದು ಅವು ತಕರಾರು ಸೂಕ್ತ ಅನ್ನುವಂಥವು ಇದ್ದಿದ್ದನ್ನ ನಾವು ಗಮನಿಸಿ ನೆನೆಸಿದ್ದು. ಅದಕ್ಕೆ ನಲವತ್ತು ಪ್ರಕರಣಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯವಾಯಿತು. ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದೊಳಗೆ ಶೈಲಿಯನ್ನು ಬದಲಾಯಿಸಿದ್ದೇವೆ. ಏನು ಕಾರ್ಯಶೈಲಿ ಬದಲಾವಣೆ ಆಗಿದ್ದು? ಆನ್ಲೈನ್ ರಿಜಿಸ್ಟ್ರೇಷನ್ಗೆ ಕೇಂದ್ರದೊಳಗೆ ಎಪ್ಪತ್ತೆರಡು ರಿಜಿಸ್ಟರ್ ಆಗ್ಯಾವು. ಅಂದ್ರೆ ಆನ್ಲೈನ್ ಒಂದು ನೂರು. ಇವತ್ತು ತಾವು ಕೊಡ್ತಕ್ಕಂಥ ಅರ್ಜಿಗಳನ್ನು ನಾನು ಈ ಸಂದರ್ಭದಲ್ಲಿ ಮೊದಲು ಕರಿತೇವೆ. ನನ್ನ ಅಪೇಕ್ಷೆ ಅಧಿಕಾರಿಗಳಿಂದ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು, ಭರತ್ ಅವರು, ಲೇಖರಾಜ್ ಅವರು ಇಲ್ಲಿ ಕೊಡೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ವಚನ ಕೊಡ್ತೀರಿ, ಅದನ್ನೆಲ್ಲ ವಿಡಿಯೋಗ್ರಾಫ್ ಮಾಡೋದಕ್ಕೆ ಮಾಡಿಸೋದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಈ ಸಂದರ್ಭದೊಳಗೆ ಸೂಚನೆ ಕೊಡ್ತೀನಿ. ಮಾಡಬೇಕು, ನಾಳೆ ಮಾಡ್ತೀರಾ, ನಾಡ್ದು ಮಾಡ್ತೀರಾ, ಸೋಮವಾರ ಮಾಡ್ತೀರಾ, ಯಾವುದೋ ಒಂದು ತಾರೀಕನ್ನು ಇಲ್ಲಿ ಹೇಳ್ತೀರಿ ನೀವು. ಅದು ಆಡಳಿತ ನಂಬರ್ ಒನ್ ಅದೀವಿ ನಾವು ಈಗ, ನಂಬರ್ ಒನ್.